ಸಂಗಮೇಶ, ಮನಸ್ಸಿನ ಆಳದಲ್ಲಿ ಕಥ ಕಥನೆ ಕುದೀತಿರುವ ಜ್ವಾಲೆ ತಣ್ಣಗಾಗಬೇಕಾದರೆ ಈ ಸುರದೇವಿ ಶರೀರ ಸೇರಲೇಬೇಕು. ಕುಡಿ ಸಂಗಮೇಶ, ಕುಡಿ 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 ಕುಡಿ.
ನಿಜ ಪ್ರತಾಪ, ನಿಜ. ನನ್ನ ಅಣ್ಣ ಮಾಡಿದ ದ್ರೋಹಕ್ಕೆ ನನ್ನ ಶಿರಸಿಡಿದು ಸಾವಿರ ಹೋಳಾದಂತಿದೆ. ಆ ನೋವನ್ನು ಮರೆಯಬೇಕಾದರೆ ಈ ಮದ್ಯಪಾನವೇ ನನ್ನ ಸಂಗಾತಿ.
ಕುಡಿ ಸಂಗಮೇಶ, ಕುಡಿ ಕುಡಿ ಕುಡಿ, ಒಳಗಿರೋದು ಸುಟ್ಟೋಗದನಕ ಕುಡಿ.
ಕುಡಿತೇನಪ್ಪ, ಕುಡಿತೇನೆ, ಕುಡಿಯಂಗ್ ಮಾಡಿಲ್ಲ.
ಸಂಗಮೇಶ, ಲೇ ಪ್ರತಾಪ, ಈ ಸಂತೋಷಕ್ಕೆ ಸಾರಾಯಿ ಅಷ್ಟೇ ಇದ್ದರೆ ಸಾಲದು. ನನ್ನ ಮನ ತಣಿಸಲು ಆ ದುರ್ಗದ ಗಂಗೆಯನ್ನು ಕುಣಿಯಲು ಕರೆಸು.
ಲೇ ಕಡ, ಲೇ ತಮ್ಮ, ಬೇಗನ ಕರಸಲೇ.
ಲೇ ಹುಸೇನ, ಗೌಡ್ರು ಏನ್ ಹೇಳಕ್ ಕುಂತಾರೆ? ಕಸ ದುರ್ಗದ ಗಂಗಿನ.
ಕೇಳ್ತ ಕೇಳ್ತ ಆರೇ ಬುಲ್ಬುಲ್ ಔ ಔ ಔ.
ಬಾ ಬಾ ಬಾ, ಎಬಸ್ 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 ಎಬಸ್.
ಬಾ ಬಾ, ಯಬಸ ಯಬಸ ಯಬಸ.
ಬಿ
ಹಾಕ್ತಾರ ನಮ್ಮ ಗೌಡ್ರಿ ಕೈಯ. ದಿಂಡದಳ್ಳಿ ಭಗತ್ ಸಿಂಗ್, ದಿಂಡದಳ್ಳಿ ಭಗತ್ ಸಿಂಗ್ ಬರಬೇಕ ಕಡಕ.
ಕುಡಿ ಸಂಗಮೇಶ ಕುಡಿ, ಆ ಕಗನವರೆಗೆ ಕುಡಿ.
ਕਿਹੜੀਆਂ ਰਕਾਨੇ ਕਰੇ ਜਾਦੂਗਰੀਆਂ, ਰਾਸਤਾ ਆਈਆਂ ਸਾਨੂੰ ਅੱਖਾਂ ਲੜੀਆਂ। ਕਿਹੜੀਆਂ ਰਕਾਨੇ ਕਰੇ ਜਾਦੂਗਰੀਆਂ, ਰਾਸਤਾ ਆਈਆਂ ਸਾਨੂੰ ਅੱਖਾਂ ਲੜੀਆਂ।
ಎಬುಸ್ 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 ಎಬುಸ್.
ਹਾਂ ਚਾਹੀਦੀ ਆ ਰਾਹ ਚਾਹੀਦੀ, ਸਾਨੇ ਨੀ ਕੰਮ ਅੱਧ ਵਿਚਕਾਰ ਦੇ। ਕਿਹੜਾ ਕਰ ਗਈ ਏ ਜਾਦੂ, ਮੁੰਡੇ ਕੀਤੇ ਤੂੰ ਕਾਬੂ, ਛੱਡੇ ਨਾ ਬਿੱਲੋ ਕਿਸੇ ਕੰਮ ਕਾਰ ਦੇ। ਕਿਹੜਾ ਕਰ ਗਈ ਏ ਜਾਦੂ, ਮੁੰਡੇ ਕੀਤੇ ਤੂੰ ਕਾਬੂ, ਛੱਡੇ ਨਾ ਬਿੱਲੋ ਕਿਸੇ ਕੰਮ ਕਾਰ ਦੇ। ਕਿਹੜਾ ਕਰ ਗਈ ਏ ਜਾਦੂ, ਮੁੰਡੇ ਕੀਤੇ ਤੂੰ ਕਾਬੂ, ਛੱਡੇ ਨਾ ਬਿੱਲੋ ਕਿਸੇ ਕੰਮ ਕਾਰ ਦੇ।
ಬಾ ಬಾ ಬಾ. ಎಬುಸ್ ಎಬುಸ್ ಎಬುಸ್. ಪಿ.
ನಾವೆಲ್ಲ ಪಾಪಿ.
ಅವೆಲ್ಲ ಅನಾಥರಾಗಿ ಬಿಟ್ಟವಿ. ಅದನ್ನ ನೋಡಕ್ ಬಂದಿಲ್ಲ.
ಒಂದ್ ಡಿಜೆ ಸಾಂಗ್ ಹಾಕು.
ಹಾಕೋ ಹಾಕು.
ಕುಡಿ ಕಾಡ್ಯಾ ಕುಡಿ, ಬೆಳಗ್ಗೆ ಉಚ್ಚಿ ಹೋಗಿ ಅಂತ ಕುಡಿ. ಕುಡಿ ಕುಡಿ ತಗ ಕುಡಿ.
ಕೋಟ್ನ ಸುತ್ತಿ ಮೈಲಾರಕ್ಕೆ ಬಂದೆ ನಾನು, ಅಡ್ಡ ಸಿಕ್ಕಬೇಡಿ ತುಂಬಾ ಸ್ಪೀಡು ನಾನು.
ಅರ್ಜೆಂಟ್ ಆಗಿ ಹುಟ್ಟಿರುವೆ ಸೀರೆಯನ್ನು.
ಅಕ್ಕ ಸೆರಗಿಗೆ ಹಾಕಳ್ರಿ ಗುಂಡು pin.
My name Basanti, ಬಂದ್ರಪ್ಪ ಬೆನ್ ಹತ್ತಿ. My name Basanti, ನಾನು ಸಿಂಗಲ್ ಸೇವಂತಿ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದೆ ನಾನು. ಅಡ್ಡ ಸಿಕ್ಕಬೇಡಿ, ತುಂಬಾ ಸ್ಪೀಡು ನಾನು.
ಬಸಂತಿ.
ಬ್ರಹ್ಮಚಾರಿ ಕಂಡ್ರೆ ನಂಗೆ ತಿಳಿಯದಲೆ ಕಣ್ಣು ಹೊಡೆಯುವೆನು, ಮಿಸ್ಟೇಕ್ ಮಾಡ್ಕೋಬೇಡ್ರಿ. 100 ಬಾಯ್ ಫ್ರೆಂಡ್ಸ್, 6 ಹಸ್ಬೆಂಡ್ಸ್ ಓಡಿ ಹೋಗವ್ರೆ, ನಾ ಏನು ತಾನೇ ಮಾಡ್ಲಿ?
ಹೋಗ್ಲಿ ಬಿಡ್ರಿ, ಆಗಿದ್ದಾಯ್ತು, ಆಡಬೇಡಿ ದುಃಖದ ಮಾತು. ನಿಮಗಿನ್ನು ಅಕ್ಕ, ನಿಮಗಿನ್ನು ವಯಸ್ಸು 21.
My name Basanti, ಬಂದ್ರಪ್ಪ ಬೆನ್ ಹತ್ತಿ. My name Basanti, ನಾನು ಸಿಂಗಲ್ ಸೇವಂತಿ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದೆ ನಾನು.
ವದಲ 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 ಬೊಮ್ಮಾಯಿ.
ಅಡ್ಡ ಸಿಕ್ಕಬೇಡಿ, ತುಂಬಾ ಸ್ಪೀಡು ನಾನು. Follow me, baby.
Basanti.
ನಾರಿ ಮಣಿಗೊಂದು ಹೋರಿಗರುವಂತ ಜೋಡಿ ಸಿಕ್ಕಿಲ್ಲ, ಅನ್ಯಾಯ ಅಲ್ಲವೇನ್ರಿ?
ಬೀದಿ ಬಸವಿಯನ್ನು ಹಿಡಿದು ಪಳಗಿಸಲು ಪ್ರೇಮ ಅಡ್ಡದಲ್ಲಿ ಗಂಡ್ಯಾರು ಇಲ್ಲವೇನ್ರಿ?
ಬಾಳೆ ಎಲೆಗೆ ಮುಳ್ಳು ಬಿದ್ರು, ಮುಳ್ಳು ಮೇಲೆ ಬಾಳೆ ಬಿದ್ರು, ಮುಳ್ಳಿಗೆ ಅಕ್ಕ ಮುಳ್ಳಿಗೆ ತಾನೇ ಬ್ಯಾಡು name. Vasanthi.
My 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 name Vasanthi, Bandappa ಬೆಣ್ಹತ್ತಿ. My name Vasanthi, ನಾನು ಸಿಂಗಲ್ ಸೇವಂತಿ.
ನಾನಂದುಕೊಂಡ ಅಂತರಂಗದ ಗಂಗೆ ಇಂದು ಪುಡಿದೇಳುಗಳಿಗೆ ಕೂಡಿ ಬಂದಿತು. ಇಂದೆಲ್ಲರೂ ಸುರಪಾನದಲ್ಲಿ ಲೀನರಾಗಿದ್ದಾರೆ, ನಾನು ಮಾತ್ರ ಗೌರಿ ಗೌರಿ ಗೌರಿ. ಏ ಗೌರಿ, ನಿನ್ನ ದೇಶವನ್ನು ಸವಿಯಬೇಕೆಂದು ಎಷ್ಟೋ ಸಲ ಪ್ರಯತ್ನ ಪಟ್ಟರು ಆ ಕಾರ್ಯ ಕೈಗೂಡಲೇ ಇಲ್ಲ. ಇಂದು ಮಾತ್ರ ಈ ಪ್ರತಾಪನ ಪ್ರಾಣ ಹೋದರೂ ಬಿಡಲ್ಲ. ನಾನಂದುಕೊಂಡ ಕನಸಿನ ಕುವರಿ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ. ನಿಲ್ಲು ಗೌರಿ, ಎಲ್ಲಿಗೆ ಹೋಗಿದ್ದೆ?
ಬೇಸರವಾಗಿತ್ತು, ಅದಕ್ಕೆ ಸುತ್ತಾಡೋಣ ಅಂತ ಹೋಗಿದೆ. ಇವತ್ತೇನು ಗೌರಾಂಬ ಅಂತ ಕರಿಬೇಕಾದ ಈ ನಿಮ್ಮ ಬಾಯಲ್ಲಿ ಏ ಗೌರಿ ಅಂತ ಕರಿತಿದ್ದೀರಲ್ಲ, ಯಾಕೆ?
ಮತ್ತಿನ್ನೇನು ಮಾಡಲಿ, ನಾ ಮಾಡಿದ ಪ್ಲಾನ್ ಎಲ್ಲ ತಲೆಕೆಳಗಾಯಿತು. ನೀ ನನಗೆ ಒಲಿಯಲಿಲ್ಲ, ಜುಲುಮಿಯಿಂದ ಸಹಕರಿಸಿದರು ಯಾವ ಪ್ರಯೋಜನವೂ ಆಗಲಿಲ್ಲ. ಅದಕ್ಕಾಗಿ ನೇರವಾದ ವಿಷಯಕ್ಕೆ ಬರುವುದು ಲೇಸೆನಿಸಿತು, ಅದಕ್ಕಾಗಿ ಕರೆದೆ.
ನೇರವಾಗಿ ವಿಷಯ ಅಂದ್ರೆ?
ಗೌರಿ, ಅಂದು ನಿನ್ನನ್ನು ಪ್ರೀತಿಸಿದೆ, ಈ ನಿನ್ನ ಸುಂದರವಾದ ರೂಪಕ್ಕೆ ಸೋತು ಶರಣಾದೆ.
ಅದು ಏಕೋ ಏನೋ ನಿನ್ನ ರೂಪದ ಭ್ರಮೆ ನನ್ನ ಅಚ್ಚೊತ್ತಿ, ನನ್ನ ಎದೆಯಲ್ಲಿ ಅಚ್ಚೊತ್ತಿ ನಿನ್ನನ್ನು ಪಡೆಯಲೇಬೇಕೆಂದು ನಾನಿದ್ದಾಗಲೇ ನೀನು ಮತ್ತೊಬ್ಬನಿಗೆ ಮಡದಿಯಾದೆ. ಅದು ಹೇಗೋ ನಿಮ್ಮಪ್ಪನಿಗೆ ಬೇಡವಾಗಿತ್ತು ಆ ಮದುವೆ, ಅದು ಹೇಗೋ ನಿಮ್ಮಪ್ಪನಿಗೆ ಬೇಡವಾಗಿತ್ತು. ಹಿಂದಿಲ್ಲ ನಾಳೆ ನೀನು ನನಗೆ ಒಲಿದೇ ಒಲಿತಿ ಅಂತ ಕಾಯ್ದೆ, ಆದರೆ ಆ ಸೂಚನೆ ಅಂತೂ ಕಾಣಲೇ ಇಲ್ಲ. ನಿಮ್ಮಪ್ಪನಿಗೆ ತನ್ನ ಹಠ ಸಾಧಿಸಬೇಕೆಂಬ ಛಲ, ನನಗೆ ನಿನ್ನನ್ನು ಪಡೆಯಬೇಕೆಂಬ ಆಸೆ. ಎಷ್ಟು ಉಪಾಯದಿಂದ ಆಗದ ಕೆಲಸವನ್ನು ಅಪಾಯದಿಂದ ಆದರೂ ಸರಿ ಎಂದು ತೀರಿಸಿಕೊಳ್ಳುವ ನಿರ್ಧಾರಕ್ಕೆ ಬಂದೆ. ಅದಕ್ಕಾಗಿ ಕರೆದೆ.
ಉಪಾಯಕ್ಕೆ ಒಲಿ ಅದು ಹೆಣ್ಣು, ಅಪಾಯಕ್ಕೆ ಒಲಿತಾಳಂತ ತಿಳಿದರೆ ಅದು ನಿನ್ನ ಭ್ರಮೆ. ಎಲ್ಲೋ ಮೂರ್ಖ ಶಿಪಾಣಿ, ಇದೆಲ್ಲವೂ ಇದೇನೋ ನಿನ್ನ ನಾಯಿ ಕುಲದ ಬುದ್ಧಿ.
ಮರಳೆ, ಇದು ನಾಯಿ ಕುಲದ ಬುದ್ಧಿ ಅಲ್ಲ, ಇದು ನರಿಯ ಕುಲದ ಬುದ್ಧಿ. ನಾನಾಡಿದ ಕಪಟ ನಾಟಕದ ಒಂದೊಂದು ಸತ್ಯವನ್ನು ಬಿಚ್ಚಿ ಹೇಳಿ ನಿನ್ನನ್ನು ಬಲಾತ್ಕರಿಸುವೆ, ಕೇಳು. ಗೌರಿ, ಅಂದು ನಿನ್ನ ಸಂಗಮೇಶನನ್ನು ಮಿಲಿಟರಿ ಟ್ರೈನಿಂಗ್ ನಲ್ಲಿ ಮುಗಿಸಿದ್ದು ಬೇರೆ ಯಾರು ಅಲ್ಲ, ಈ ಪ್ರತಾಪ.
ಎಲ್ಲ ಪಾಪಿ.
ಆದರೆ ದೈವ ಚೆನ್ನಾಗಿತ್ತು, ಆ ಕುನ್ನಿ ಬದುಕಿ ಬಿಟ್ಟಿತ್ತು. ಅಂದು ಜಗದೀಶ ಗಿರಿಜೆಯನ್ನು ಮದುವೆಯಾಗಲು ಒಂದು ಬಲವಾದ ಕಾರಣವಿತ್ತು. ಸಂಗಮೇಶ ಮಿಲಿಟರಿಗೆ ಹೋಗುವ ಮುನ್ನ ಗಿರಿಜೆಯೊಂದಿಗೆ ದೇಹ ಸಂಬಂಧವನ್ನು ಹೊಂದಿದ್ದ. ಆ ಸಂಬಂಧವೇ ಗಿರಿಜೆಯ ಗರ್ಭಕ್ಕೆ ಕಾರಣವಾಯಿತು. ಈ ವಿಷಯವನ್ನು ತಿಳಿದ ಶಿವಪ್ಪ, ದೇವರಂದ ಶಿವಪ್ಪ ಎದೆ ಹೊಡೆದು ಅದೇ ಹೊತ್ತಿಗೆ ಸಂಗಮೇಶ ಸತ್ತ ಎನ್ನುವ ಸುದ್ದಿಯನ್ನು ನಿಮ್ಮ ಮನೆಗೆ ರವಾನಿಸಿದೆ. ಆಗ ಶಿವಪ್ಪ ಎದೆ ಒಡೆದು ಸತ್ತು ಹೋದ.
ಎಲ್ಲ ಪಾಪಿ, ಇದೆಲ್ಲವೂ ನಿನ್ನ ಕುತಂತ್ರವೇನೋ?
ಇನ್ನು ಕೇಳುಕುವರಿ ಈ ಪ್ರತಾಪನ ಕುತಂತ್ರವನ್ನು. ಅಂದು ಗಿರಿಜೆಯನ್ನು ಜಗದೀಶ ಮದುವೆಯಾಗಲು ಒಂದು ಕಾರಣವಿತ್ತು.
ಗಿರಿಜೆ ಆತ್ಮಹತ್ಯೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಜಗದೀಶ ಬಂದು ಕಾಪಾಡಿ ತನ್ನ ತಮ್ಮನ ಪಿಂಡ ಗಿರಿಜೆಯ ದೇಹದಲ್ಲಿ ಬೆಳೆದಿದೆ ಎಂದು ತಿಳಿದು ಬಹಿರಂಗದಲ್ಲಿ ಗಂಡ ಹೆಂಡರಾದರು, ಅಂತರಂಗದಲ್ಲಿ ತಂದೆ ಮಗಳಾಗಿರೋಣ ಎಂದು ಭಾಷೆ ಇಟ್ಟು ನಡೆದರು. ಅದೇ ತಕ್ಕ ಸಮಯವೆಂದು ತಿಳಿದು ನಿನ್ನ ತಲೆ ಊದಿ ಆ ಮನೆಯಿಂದ ಹೊರಬರುವಂತೆ ಮಾಡಿದೆನು. ಆದರೂ ನನ್ನ ತಂತ್ರ ತಂತ್ರವಾಗಿ ಸಾಗಿತು. <laughs> ಸಂಗಮೇಶ ಮತ್ತೆ ಮರಳಿ ಬಂದ. ಗಿರಿಜೆ ಮತ್ತು ಜಗದೀಶನ ಸಂಬಂಧವನ್ನು ಕಲ್ಪಿಸಿ ಆ ಹುಚ್ಚು ಸಂಗಮೇಶನ ತಲೆ ತುಂಬಿ ಆ ಮನೆಗೆ ಕಳಿಸಿದೆನು. ಹಿಂದೆಲ್ಲ ಆದುದನ್ನು ನೀನೇ ನೋಡಿದೆಯಲ್ಲ ಬಾಲೆ. <laughs> ಇಷ್ಟೆಲ್ಲ ತಂತ್ರ ನಿನ್ನ ಸಲುವಾಗಿ. ಇನ್ನು ನಿನ್ನ ಒಲಿಸಿಕೊಳ್ಳುವ ಹಂಬಲ ನನಗಿಲ್ಲ. ಬಾ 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 ಬಾ, ನಿನ್ನ ಬಲಾತ್ಕಾರವೇ ಸರಿ, ಬಾ.
ಎಲ್ಲೋ ಪಾಪಿ, ಇದು ಇದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಸಾಧ್ಯ ಇದೆಯೋ ಇಲ್ಲವೋ ಹಿಂದೆ ತಿಳಿದು ಹೋಗಲೇ.
ಪ್ರತಾಪ, ಎಲ್ಲಾ ದುಷ್ಟ ಹುಳವೇ, ಕಷ್ಟಪಟ್ಟು ಕಟ್ಟಿದ ಹುತ್ತದಲ್ಲಿ ನಿನ್ನಂತ ವಿಷ ಸರ್ಪ ವಾಸ ಮಾಡಿ ಮುತ್ತಿನಂತ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿದೆಯಾ ಕುಲಘಾತಕ. ಅತ್ತಿಗೆ, ನಿಮಗಾದರೂ ತಿಳಿಯಬಾರದೆ ಈ ಮೋಸಗಾರರ ಕುತಂತ್ರ?
ಮೈದ, ನನಗಂತೂ ಏನು ತಿಳಿತಾ ಇಲ್ಲ. ಈ ಮೋಸದ ಜಾಲದ ಮಾತಿಗೆ ಸಿಲುಕಿ ನನ್ನ ಜೀವನವನ್ನೇ, ಇದೇ ನನ್ನ ಸಂಸಾರವನ್ನು ಸುಟ್ಟು ಬೂದಿ ಮಾಡಿಕೊಂಡೆ. ಎಂಥದ್ರಲ್ಲಿ ನನ್ನ ಸಂಸಾರ ಹಾಳು ಮಾಡಿಕೊಂಡು ನನ್ನ ಜಗದಕ್ಕೆ ನಾನು ಹೇಗೆ ಮುಖ ತೋರಿಸಬಹುದು?
ಅಯ್ಯೋ ದೇವರೇ, ಈ ದುರಾತ್ಮರ ಮೋಸದ ಮಾತು ಕೇಳಿ ನನ್ನಣ್ಣ ಮುತ್ತಿಟ್ಟು ತುತ್ತಿಟ್ಟು ಬೆಳೆಸಿದ ನನ್ನಣ್ಣನಿಗೆ ಕತ್ತಿಡಿದು ಆಚೆ ದಬ್ಬಿದ ಪಾಪಿ ನಾನು. ಗಿರಿಜೆಯನ್ನು ಮದುವೆಗೂ ಮುನ್ನ ಗಿರಿಜೆಯನ್ನು ಕಾಡಿಸಿ ಪೀಡಿಸಿ ಬಲವಂತವಾಗಿ ಅವಳಿಗೆ ಮಾಡಿದ ತಪ್ಪು ನನ್ನದೆಂದು ಅರಿತುಕೊಳ್ಳದೆ ಬಾಯಿಗೆ ಬಂದ ಹಾಗೆ ಬೊಗಳಿ ತಾಯಿ ಮಗುವನ್ನು ಹೊರಹಾಕಿದ ಪಾಪಿ ನಾನು. ಇಲ್ಲ, ನಾನು ಮೊದಲು ಸಾಯಬೇಕು, ನಾನು ಮೊದಲು ಸಾಯಬೇಕು.
ಇಲ್ಲ ಮೈಂದ, ಇಲ್ಲ. ಇದೆಲ್ಲ ಮೋಸದ ಮಾತಿಗೆ ಮರೆಯಾಗಿ ನಾನು ಈ ಭೂಮಿ ಮೇಲೆ ಹೇಗೆ ಬದುಕಲಿ? ಇಲ್ಲ ಮೈಂದ, ನಾನು ಸಾಯಲೇಬೇಕು ಮೈಂದ, ನಾನು ಸಾಯಲೇಬೇಕು.
ಇಲ್ಲ ಅತ್ತಿಗೆ, ಮೊದಲು ನಾನು ಸಾಯಬೇಕು. ಇಷ್ಟಕ್ಕೆಲ್ಲ ಕಾರಣ ನಾನು, ಇಷ್ಟಕ್ಕೆಲ್ಲ ಕಾರಣ ನಾನು.
ಸಂಗಮೇಶ, ತಡೆಯೋ, ಸಾಯಬೇಕಾಗಿಲ್ಲ. ಇದು ಎಲ್ಲವೂ ಮೋಸಗಾರರ ಮೋಡಿ. ಆ ಮೋಡಿಗೆ ಬಲಿಯಾಗಿ ನೀವೆಲ್ಲರೂ ಮೂಢರಾಗಿದ್ದೀರಿ ಅಷ್ಟೇ.
ಪ್ರಕಾಶ, ನಾನು ಪಾಪಿ. ಪ್ರಕಾಶ, ತಾಯಿ ತಂದೆಯನ್ನು ಕಳೆದುಕೊಂಡ ನನಗೆ ತಾಯಿ ತಂದೆಗಿಂತ ಹೆಚ್ಚಾಗಿ ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿದ ನನ್ನ ಅಣ್ಣನನ್ನು ಕತ್ತಿಡಿದು ಆಚೆ ತಪ್ಪಿದ ಪಾಪಿ ನಾನು. ನನ್ನ ಅಣ್ಣ ನನ್ನ ಗಿರಿಜೆ ಬದುಕಿರುವರೇ ಅಥವಾ ನಾನು ಕೊಟ್ಟ ಅವಮಾನವನ್ನು ಬಹುಮಾನವಾಗಿ ಸ್ವೀಕರಿಸದೆ ಆತ್ಮಹತ್ಯೆ ಮಾಡಿಕೊಂಡರೆ? ಇಲ್ಲ ಇಲ್ಲ, ನಾನು ಬದುಕಿರಬಾರದು.
ಸಂಗಮೇಶ, ಗಿರಿಜಾ ಮತ್ತು ನಿನ್ನ ಅಣ್ಣ ಬದುಕಿದ್ದಾರೆ. ನಿನ್ನ ಅಣ್ಣನಿಗೆ ಹುಚ್ಚು ವಾಸಿಯಾಗಿದೆ. ಎಲ್ಲ ವಿಷಯವನ್ನು ನನ್ನ ಮುಂದೆ ವಿಸ್ತಾರವಾಗಿ ಹೇಳಿ ಅವನು ತನ್ನ ಮನೆಯ ಮಾನವನ್ನು ಕಾಪಾಡಿ ನಂಜು ನುಂಗಿದ ನಂಜುಂಡನಂತೆ ತನ್ನ ಮನೆಯ ಮಾನವನ್ನು ಕಾಪಾಡಿಕೊಂಡಿದ್ದಾನೆ. ಅತ್ತಿಗೆ, ಮನುಷ್ಯ ತಪ್ಪು ಮಾಡುವುದು ಸಹಜ.
ಹೌದು ಪ್ರತಾಪ್, ತನ್ನ ಬಾಯಿಂದ ಸತ್ಯವನ್ನು ಎಲ್ಲವೂ ಹೇಳಿದ್ದಾರೆ. ಆದರೆ ನಾನು ಮಾಡಬಾರ್ದ ಅನ್ಯಾಯ ಮಾಡಿದ್ದೇನೆ. ಈ ಮುಖ ನಾನು ಹೇಗೆ ತೋರಿಸಲಿ ನನ್ನ ಪತಿಗೆ?
ಅತ್ತಿಗೆ, ಮನುಷ್ಯ ತಪ್ಪು ಮಾಡುವುದು ಸಹಜ. ಆದರೆ ಇದರಲ್ಲಿ ಯಾರೂ ತಪ್ಪು ಇಲ್ಲ. ಮೊದಲು ಹೋಗಿ ಜಗದೀಶನ ಕ್ಷಮೆ ಕೇಳಬಾರದು. ಅವನು ಅಂತಿಂತ ಮನುಷ್ಯನಲ್ಲ, ದೇವರ ಮನುಷ್ಯ, ಮೇಲಾಗಿ ದೇವತಾ ಮನುಷ್ಯ.
ಪ್ರಕಾಶ, ನಾನು ಮೊದಲು ನನ್ನ ಅಣ್ಣನಿಗೆ ಭೇಟಿಯಾಗಿ ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೋರುವೆ. ನನ್ನ ಅಣ್ಣ ನನ್ನನ್ನು ಕ್ಷಮಿಸಿದ ನಂತರ, ಲೇ ಪ್ರತಾಪ, ನಾಗೇಗೌಡ, ನನ್ನ ಮನೆತನವನ್ನು ಸೇಡಿನ ಜ್ವಾಲೆಯಲ್ಲಿ ಬೆಂದು ಬೆರಡಾಗುವಂತೆ ಮಾಡಿದ ನಿಮ್ಮಿಬ್ಬರನ್ನು ಕತ್ತರಿಸಿ ತುಂಡು ತುಂಡು ಮಾಡಿ ನಾಯಿ ನರಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಸಂಗಮೇಶನೇ ಅಲ್ಲ. ಬಾತಿಗೆ ಹೋಗೋಣ.
ಸರಿಯಪ್ಪ.
ನಡೆಯೋ ಸಂಗಮೇಶ, ಹೋಗೋಣ. ನೀನು ತಪ್ಪು ಮಾಡಿದೆ ಎಂದು ಪರರ ತಪ್ಪನ್ನು ಭಾವಿಸಬೇಡ. ನಡೆಯೋ ಹೋಗೋಣ.
ನಡೆಯೋ
ಹೋಗೋಣ.